ಕೇಳುಗರೆ, ಈ ದಿನ ನಾನು ವಿಕ್ರಮಾದಿತ್ಯನ ಸಿಂಹಾಸನ ಪುತ್ಥಳಿ ಕತೆಗಳನ್ನು ನಮ್ಮ ಕಥಾ ವಲ್ಲರಿ ವಾಹಿನಿಯ ಮುಖಾಂತರ ಹೇಳಲಿದ್ದೇನೆ. ಮೊದಲಿಗೆ ನಾವು ಈ ವಿಕ್ರಮಾದಿತ್ಯನ ಸಿಂಹಾಸನ ಭೋಜರಾಜನಿಗೆ ಹೇಗೆ ದೊರಕಿತು ಅನ್ನೋ ಕಥೆಯನ್ನು ಕೇಳೋಣ. ಸಾವಿರಾರು ವರ್ಷಗಳ ಹಿಂದೆ ಉಜ್ಜಯಿನಿ ಪಟ್ಟಣನ ರಾಜ ಭೋಜ ಆಳ್ತಾ ಇದ್ದ. ಅವನ ಆಡಳಿತದಲ್ಲಿ ಎಲ್ಲೆಲ್ಲೂ ಸುಖ ಶಾಂತಿಗಳಿದ್ವು. ನ್ಯಾಯ ಪಕ್ಷಪಾತಿಯಾಗಿದ್ದ ಭೋಜರಾಜ ಪ್ರಜಾನುರಾಗಿಯಾಗಿ ನೀತಿವಂತನಾಗಿ ಹೆಸರಾಗಿರ್ತಾನೆ. ಪ್ರಜೆಗಳು ತಮ್ಮಲ್ಲಿ ಸಣ್ಣ ಪುಟ್ಟ ವಿವಾದ ಕಲಹಗಳು ಏರ್ಪಟ್ಟಲ್ಲಿ ಬಗೆಹರಿಸಿಕೊಳ್ಳೋಕೆ ಅಂತ ಭೋಜರಾಜನಲ್ಲಿಗೆ ಬರ್ತಾ ಇರ್ತಾರೆ. ಅವರಿಗೆ ಭೋಜರಾಜನಿಂದ ಸರಿಯಾದ ಪರಿಹಾರ ಕೂಡ ಸಿಗ್ತಾ ಇರುತ್ತೆ. ಹೀಗೆ ಒಮ್ಮೆ ಭೋಜರಾಜನ ಆಸ್ಥಾನಕ್ಕೆ ಒಬ್ಬ ಬ್ರಾಹ್ಮಣ ತನ್ನ ಹೆಂಡತಿ ಹಾಗೂ ವೈಶ್ಯ ಪಂಗಡದವನಾದ ಒಬ್ಬ ಗೆಳೆಯನ ಜೊತೆ ಬರ್ತಾನೆ. ಬ್ರಾಹ್ಮಣ ತಾನು ತೀರ್ಥಯಾತ್ರೆಗೆ ಹೋಗುವಾಗ ಅವನ ಗೆಳೆಯನಿಗೆ ಮೂರು ಅಮೂಲ್ಯವಾದ ರತ್ನಶಿಲೆಗಳನ್ನು ಕೊಟ್ಟು ತಾನು ಹಿಂದಿರುಗಿ ಬಂದಾಗ ಅದನ್ನು ಕೊಡೋಕ್ಕೆ ಹೇಳಿ ಹೋಗಿರ್ತಾನೆ. ಆದರೆ ಬ್ರಾಹ್ಮಣ ಹಿಂದಿರುಗಿ ಬಂದು ರತ್ನಗಳನ್ನು ಕೇಳಿದಾಗ ಆ ಗೆಳೆಯ ಅವುಗಳನ್ನು ಕೊಡೋಕೆ ಹಿಂಜರಿದಿದ್ದ. ಈ ಬಗ್ಗೆ ಬ್ರಾಹ್ಮಣ ಭೋಜರಾಜನ ಬಳಿಗೆ ದೂರು ತಂದಿರ್ತಾನೆ. ಭೋಜನು ಆ ವೈಶ್ಯ ಗೆಳೆಯನನ್ನು ವಿಚಾರಿಸಿದಾಗ ಅವನು ಬ್ರಾಹ್ಮಣ ಸುಳ್ಳು ಹೇಳ್ತಾ ಇದ್ದಾನೆ, ಅವನು ಅಮೂಲ್ಯವಾದ ರತ್ನಶಿಲೆಗಳನ್ನು ಕೊಟ್ಟಿದ್ದೇನೋ ನಿಜ, ಆದರೆ ಎಷ್ಟು ತಿಂಗಳುಗಳಾದರೂ ಅವನು ಹಿಂದಿರುಗಿ ಬರದೇ ಇದ್ದಾಗ ಆತನ ಹೆಂಡತಿ ನನ್ನಲ್ಲಿಗೆ ಬಂದು ಆ ರತ್ನಗಳನ್ನು ಹಿಂದಕ್ಕೆ ಪಡೆದಿದ್ದಾಳೆ ಅಂತ ಹೇಳ್ತಾನೆ. ಭೋಜನು ಬ್ರಾಹ್ಮಣನ ಹೆಂಡತಿಯನ್ನು ವಿಚಾರಿಸ್ತಾನೆ. ಅದಕ್ಕೆ ಅವಳು ತಾನು ತನ್ನ ಗಂಡ ತೀರ್ಥಯಾತ್ರೆಗೆ ಹೋದಾಗಿನಿಂದ ಈ ಗೆಳೆಯನ್ನ ನೋಡೇ ಇಲ್ಲ, ನಾನು ಅವನನ್ನು ನೋಡ್ತಾ ಇರೋದು ಈಗಲೇ, ಹೀಗಿರುವಾಗ ರತ್ನಶಿಲೆಗಳನ್ನು ಹೇಗೆ ಅವನು ನನಗೆ ಹಿಂದಿರುಗಿಸೋಕೆ ಸಾಧ್ಯ ಅಂತ ಹೇಳ್ತಾಳೆ. ರಾಜ ಭೋಜನಿಗೆ ಈ ಸಮಸ್ಯೆಯನ್ನು ಹೇಗೆ ಬಗೆಹರಿಸೋದು ಅನ್ನೋದೇ ತಿಳಿಯದಾಗತ್ತೆ. ಸ್ವಲ್ಪ ಆಲೋಚನೆ ಮಾಡಿ ಅಮೂಲ್ಯ ಶಿಲೆಗಳನ್ನು ಹಿಂದಕ್ಕೆ ಕೊಡುವಾಗ ಅದನ್ನು ನೋಡಿದ ಯಾರಾದರೂ ಇದ್ದರೆ ಅವರಿಂದ ಸಾಕ್ಷ್ಯ ಹೇಳಿಸೋಕ್ಕಾಗುತ್ತಾ ಅಂತ ಅವನು ಕೇಳ್ತಾನೆ. ಆಗ ಆ ಗೆಳೆಯ ಅದಕ್ಕೆ ಒಪ್ಪಿ ತನ್ನ ಹಳ್ಳಿಯ ಪಟೇಲ ಮತ್ತು ದೇವಸ್ಥಾನವೊಂದರ ಪೂಜಾರಿನ ಕರೆಸಿ ಅವರಿಂದ ಸಾಕ್ಷ್ಯ ಹೇಳಿಸ್ತಾನೆ. ಇದರಿಂದ ಭೋಜರಾಜ ಬ್ರಾಹ್ಮಣನೇ ಸುಳ್ಳು ಹೇಳ್ತಾ ಇದ್ದಾನೆ, ಇನ್ನು ಮುಂದೆ ಅವನು ಹೀಗೆ ಯಾರಿಗೂ ಮೋಸ ಮಾಡಬಾರ್ದು, ಈ ಗೆಳೆಯನದೇನೂ ತಪ್ಪಿರೋದಿಲ್ಲ ಅಂತ ತೀರ್ಮಾನ ಮಾಡಿ ಹೇಳ್ತಾನೆ.
ಬ್ರಾಹ್ಮಣನಿಗೆ ಈ ಭೋಜರಾಜನ ತೀರ್ಮಾನ ಒಪ್ಪಿಗೆಯಾಗೋಲ್ಲ. ನಾನು ನಿಮ್ಮಲ್ಲಿಗೆ ನ್ಯಾಯಕ್ಕಾಗಿ ಬರದೆ ಗೋವಿಂದಪುರದ ಗೊಲ್ಲನ ಬಳಿಗೆ ಹೋಗಿದ್ರೇನೆ ಎಷ್ಟೋ ಚೆನ್ನಾಗಿರ್ತಿತ್ತು, ಅವನಾದರೆ ಸುಳ್ಳುಗಾರರಿಂದ ಸರಿಯಾಗಿ ಬಾಯಿ ಬಿಡಿಸ್ತಾ ಇದ್ದ, ಈಗಲೂ ಏನೂ ಕಾಲ ಮಿಂಚಿಲ್ಲ, ಅಲ್ಲಿಗೆ ಹೋಗ್ತೇನೆ ಅಂತ ಹೇಳಿ ರಾಜನಿಗೆ ಅಲ್ಲಿಂದ ಹೊರಟು ಹೋಗ್ತಾನೆ. ರಾಜ ಭೋಜನಿಗೆ ಈ ಗೋವಿಂದಪುರದ ಗೊಲ್ಲನ ವಿಷಯ ತಿಳಿದೇ ಇರೋಲ್ಲ. ಅವನು ತನ್ನ ಮನಸ್ಸಿನ ವಿಚಾರಿಸಿದಾಗ ಹಳ್ಳಿ ಜನ ತಮ್ಮಲ್ಲೇನಾದರೂ ಕಲಹ ಇದ್ದರೆ ಗೊಲ್ಲನ ಬಳಿ ನ್ಯಾಯಕ್ಕಾಗಿ ಹೋಗ್ತಾರೆ, ಆ ಗೊಲ್ಲ ಅದ್ಯಾವುದೋ ಬಂಡೆ ಮೇಲೆ ಕೂತ್ಕೊಂಡು ನ್ಯಾಯ ತೀರ್ಮಾನ ಮಾಡ್ತಾನೆ, ಈ ಮುಗ್ಧ ಜನ ಅವನು ಹೇಳಿದ್ದೇ ಸರಿ ಅಂತ ನಂಬಿ ಬರ್ತಾರೆ ಅಂತ ಮಂತ್ರಿ ಹೇಳ್ತಾನೆ. ಭೋಜರಾಜನಿಗೆ ಇದು ಒಂದು ಕುತೂಹಲದ ಸಂಗತಿಯಾಗತ್ತೆ. ಜನ ಗೊಲ್ಲನನ್ನು ನಂಬಬೇಕಾದ್ರೆ ಏನೋ ಸತ್ಯ ಇರಬೇಕು, ನಾನೇ ಹೋಗಿ ಆ ಗೊಲ್ಲ ಹೇಗೆ ಬ್ರಾಹ್ಮಣನಿಗೆ ನ್ಯಾಯ ದೊರಕಿಸ್ಕೊಡ್ತಾನೆ ಅನ್ನೋದನ್ನು ನೋಡಿ ಬರಬೇಕು ಅಂದ್ಕೊಂಡು ಮಾರನೇ ದಿನ ಮಂತ್ರಿ ಜೊತೆ ಅಲ್ಲಿಗೆ ಹೋಗ್ತಾನೆ. ಆ ವೇಳೆಗೆ ಬ್ರಾಹ್ಮಣ, ಅವನ ಹೆಂಡತಿ ಮತ್ತು ಅವನ ಗೆಳೆಯ ಎಲ್ಲ ಅಲ್ಲಿ ಸೇರಿರ್ತಾರೆ. ಒಂದಷ್ಟು ಜನ ಕೂಡ ಸೇರ್ತಾರೆ. ಸ್ವಲ್ಪ ಹೊತ್ತಿಗೆ ಒಬ್ಬ ಗೊಲ್ಲ ಬಂದು ಅಲ್ಲಿದ್ದ ಬಂಡೆ ಮೇಲೆ ಕೂತ್ಕೊಳ್ತಾನೆ. ಅವನು ನೋಡೋಕೆ ತುಂಬ ಸುಂದರನಾಗಿರ್ತಾನೆ, ಯುವಕನೂ ಆಗಿರ್ತಾನೆ. ಕುಳಿತ ತಕ್ಷಣ ಆ ಗೊಲ್ಲ ಹೋಗಿ ಆ ಭೋಜನನ್ನು ಕರೆತನ್ನಿ, ಆತನಿಗೆ ನ್ಯಾಯ ಅನ್ನೋದು ಏನು ಅನ್ನೋದನ್ನು ನಾನು ಹೇಳ್ತೀನಿ ಅಂತ ಹೇಳ್ತಾನೆ. ಆಮೇಲೆ ಆತ ಈ ಬ್ರಾಹ್ಮಣನ ಗೆಳೆಯನಿಗೆ ಸಾಕ್ಷ್ಯ ಹೇಳಿದ್ನಲ್ಲ ಆ ಪಟೇಲರನ್ನು ಮತ್ತು ಪೂಜಾರಿನ ಬರಕ್ಕೆ ಹೇಳ್ತಾನೆ. ಆ ಪಟೇಲನನ್ನು ಮುಂದಕ್ಕೆ ಕರೆಸಿ ಅವನಿಗೆ ಈ ಥರ ಕೇಳ್ತಾನೆ, ನೀನು ಹೇಳಿದ್ಯಲ್ಲ ಈ ಗೆಳೆಯ ಬ್ರಾಹ್ಮಣನ ಹೆಂಡತಿಗೆ ವಾಪಸ್ಸು ಶಿಲೆಗಳನ್ನು ಕೊಟ್ಬಿಟ್ಟ ಅಂತ, ಅದರ ಗಾತ್ರ ಮತ್ತು ಬಣ್ಣ ಏನು ಅಂತ ಕೇಳ್ತಾನೆ. ಪಟೇಲ ಅದಕ್ಕೆ ಉತ್ತರ ನೀಡ್ತಾ ಹೇಳ್ತಾನೆ, ಶಿಲೆಗಳು ನೀಲಿ ಬಣ್ಣಕ್ಕಿದ್ವು, ಅವುಗಳ ಗಾತ್ರ ಒಂದು ನಿಂಬೆ ಹಣ್ಣಿನಷ್ಟಿತ್ತು ಅಂತ ಹೇಳ್ತಾನೆ. ಆಮೇಲೆ ಆ ಗೊಲ್ಲ ದೇವಸ್ಥಾನದ ಪೂಜಾರಿನ ಕರೆದು ಅದೇ ಪ್ರಶ್ನೆನ ಹಾಕ್ತಾನೆ. ಆಗ ಪೂಜಾರಿ ಹೇಳ್ತಾನೆ, ಶಿಲೆಗಳು ಕೆಂಪು ಬಣ್ಣಕ್ಕಿದ್ವು, ಅವು ಬಟಾಣಿ ಕಾಳಿನಷ್ಟಿದ್ವು ಅಂತ ಹೇಳ್ತಾನೆ. ಇಬ್ಬರ ಹೇಳಿಕೆಗಳು ಒಂದಕ್ಕೊಂದು ಭಿನ್ನವಾಗಿತ್ತು. ತಕ್ಷಣವೇ ಗೊಲ್ಲ ಆ ಗೆಳೆಯನನ್ನು ಕರೆದು, ನೀನು ಬ್ರಾಹ್ಮಣನಿಗೆ ಮೋಸ ಮಾಡಿದೀಯಾ, ಈ ಸಾಕ್ಷಿಗಳು ಹೇಳಿದ ಕೇಳಿದೆ ಅಲ್ವಾ, ಕೂಡಲೇ ಆ ರತ್ನಶಿಲೆಗಳನ್ನು ಬ್ರಾಹ್ಮಣನಿಗೆ ಹಿಂದಿರುಗಿಸು ಅಂತ ಆಜ್ಞೆ ಮಾಡ್ತಾನೆ. ಅಲ್ಲಿಯೇ ಇದ್ದು ಎಲ್ಲವನ್ನು ನೋಡ್ತಾ ಇದ್ದ ಭೋಜ ಮುಂದೆ ಬಂದು ಈ ಗೆಳೆಯನನ್ನು ನಾನು ಶಿಕ್ಷಿಸ್ತೇನೆ ಅಂತ ಹೇಳಿ ನೆರೆದಿದ್ದವ್ರಿಗೆಲ್ಲ ಆಶ್ಚರ್ಯ ಉಂಟು ಮಾಡ್ತಾನೆ. ಗೊಲ್ಲ ಭೋಜರಾಜನನ್ನು ನೋಡಿ ಬಂಡೆಯಿಂದ ಕೆಳಗಿಳಿದು ತಲೆಬಾಗಿ ನಿಂತ್ಕೋತಾನೆ. ಭೋಜ ಗೊಲ್ಲನನ್ನು ಮೆಚ್ಚಿಕೊಂಡು ಮನಸಾರೆ ಹೊಗಳ್ತಾನೆ. ಆಗ ಆ ಗೊಲ್ಲ ಹೇಳ್ತಾನೆ, ನನಗೇನೂ ತಿಳಿಯಲ್ಲ ರಾಜ, ಈ ಬಂಡೆ ಮೇಲೆ ಕೂತಾಗ ನ್ಯಾಯ ತೀರ್ಮಾನ ಮಾಡೋ ಶಕ್ತಿ ಬರುತ್ತೆ, ಆಗಷ್ಟೇ ನನಗೆ ಸತ್ಯ ಯಾವುದು ಮಿಥ್ಯ ಯಾವುದು ಅಂತ ಅರಿವಾಗತ್ತೆ, ಅದನ್ನೇ ನಾನು ಹೇಳ್ತೀನಿ ಅಷ್ಟೇ ಅಂತ ಪ್ರಾಮಾಣಿಕತೆಯಿಂದ ಹೇಳ್ತಾನೆ. ಆಗ ಭೋಜರಾಜನಿಗೂ ಆ ಬಂಡೆ ಬಗ್ಗೆ ಇನ್ನೂ ಹೆಚ್ಚಿಗೆ ತಿಳ್ಕೊಳ್ಬೇಕು ಅಂತ ಅನಿಸುತ್ತೆ. ಆ ಸ್ಥಾನಕ್ಕೆ ಹಿಂದಿರುಗಿದ ತಕ್ಷಣವೇ ಭೋಜರಾಜ ಜ್ಯೋತಿಷ್ಯ ಪಂಡಿತರನ್ನ ಕರೆಸಿ ಈ ಗೋವಿಂದಪುರದಲ್ಲಿರೋ ಬಂಡೆ ಕುರಿತು ಆಮೂಲಾಗ್ರವಾಗಿ ಅಧ್ಯಯನ ಮಾಡಿ ತಿಳಿಸೋಕೆ ಕೇಳ್ತಾನೆ. ಈ ಜ್ಯೋತಿಷ್ಯರು ಪಂಡಿತರು ಗ್ರಂಥಗಳ ಅಧ್ಯಯನ ಮಾಡಿ ರಾಜನ ಹತ್ರಕ್ಕೆ ಬಂದು ಹೀಗೆ ಹೇಳ್ತಾರೆ, ಈ ವಿಚಿತ್ರಕ್ಕೆ ಬಂಡೆ ಅಡಿ ಯಾವುದೋ ಶಕ್ತಿ ಇರೋದೇ ಕಾರಣ, ಆದ್ದರಿಂದ ಬಂಡೆ ಕೆಳಗೆ ಅಗಸಿ ನೋಡಬೇಕು ಅಂತ ರಾಜನಿಗೆ ಹೇಳ್ತಾರೆ. ಪಂಡಿತರ ಸಲಹೆ ಮೇರೆಗೆ ರಾಜ ಬಂಡೆನ ಅಗಸ್ತಾನೆ. ಅದರ ಕೆಳಗಿರೋ ಮಣ್ಣನ್ನು ಎಲ್ಲ ತೆಗೆಸಿ ನೋಡಿದಾಗ ಆ ಮಣ್ಣಿನ ಅಡಿಯಲ್ಲಿ ಒಂದು ರಾಜ ಸಿಂಹಾಸನ ಕಾಣಿಸುತ್ತೆ. ಆ ಸಿಂಹಾಸನ ಸಾಧಾರಣವಾದದ್ದಾಗಿರಲ್ಲ, ಆಭರಣಗಳಿಂದ ಅಲಂಕೃತವಾಗಿರುತ್ತೆ. ಆಸನದ ಆ ಪ್ರತಿ ನಾಲ್ಕು ಕಡೆಗಳಲ್ಲಿ ಸಹ ಎಂಟು ಸಣ್ಣ ಸಣ್ಣ ಶಿಲಾ ಪ್ರತಿಮೆಗಳಿರುತ್ತವೆ. ನೋಡಿದ್ರೆ ಆ ಸಿಂಹಾಸನ ಯಾವುದೋ ದೇವರ ಸಿಂಹಾಸನದ ರೀತಿ ಕಾಣ್ತಾ ಇರುತ್ತೆ. ಮಣ್ಣಿನಲ್ಲಿ ಹೂತು ಹೋಗಿದ್ರಿಂದ ಸಿಂಹಾಸನದ ಹೊಳಪೆಲ್ಲ ಹೋಗ್ಬಿಟ್ಟಿತ್ತು. ಭೋಜರಾಜ ಅಪಾರ ಹಣ ವೆಚ್ಚ ಮಾಡಿ ಆ ಸಿಂಹಾಸನವನ್ನು ನವೀಕರಿಸ್ತಾನೆ. ಉತ್ತಮ ಕಲಾ ಕೌಶಲ್ಯದಿಂದ ಕೂಡಿದ್ದ ಆ ಸಿಂಹಾಸನ ಚಿನ್ನದಿಂದ ತಯಾರಾಗಿರುತ್ತೆ. ಆ ಸಣ್ಣ ಶಿಲಾ ಪ್ರತಿಮೆಗಳು ಜೀವವುಳ್ಳ ಪ್ರತಿಮೆಗಳ ರೀತಿಯೇ ತೋರ್ತಾ ಇರುತ್ತೆ. ಹಾಡಿ ಕುಣಿಯೋಕೆ ಸಿದ್ಧವಿರೋ ಹಾಗೆ ಕಾಣ್ತಾ ಇರುತ್ತೆ. ಭೋಜರಾಜನಿಗೆ ಆ ಸಿಂಹಾಸನವನ್ನು ಏರಿ ಕೂರೋಕೆ ಆಸೆ ಆಗತ್ತೆ. ಅರಮನೆಯ ಅಂಗಳದಲ್ಲಿ ಒಂದು ಕಡೆ ಅದನ್ನು ವ್ಯವಸ್ಥಿತವಾಗಿ ಇರಿಸ್ತಾನೆ. ತನ್ನ ಆಸ್ಥಾನ ಜ್ಯೋತಿಷಿಗಳ ಅಭಿಪ್ರಾಯದಂತೆ ಶುಭ ದಿನದಂದು ಸಿಂಹಾಸನನ ಏರಿ ಆಸನದ ಮೇಲೆ ಕೂತ್ಕೊಳ್ಳೋಕೆ ನಿರ್ಧಾರ ಮಾಡ್ತಾನೆ. ಶುಭ ದಿನ ಬರುತ್ತೆ. ಭೋಜರಾಜನು ಆಸ್ಥಾನಿಕರನ್ನು ಕರೆಸಿ ಅವರ ಸಮ್ಮುಖದಲ್ಲಿ ಸಿಂಹಾಸನವನ್ನು ಏರಿ ಕುಳಿತುಕೊಳ್ಳೋಕೆ ನೋಡ್ತಾನೆ. ಮೊದಲ ಮೆಟ್ಟಲ ಮೇಲೆ ಕಾಲಿಡ್ತಿದ್ದ ಹಾಗೇನೆ ಸಣ್ಣ ಪ್ರತಿಮೆಗಳು ನಗತೊಡಗುತ್ತವೆ. ದಿಗ್ಭ್ರಾಂತನಾಗಿ ಭೋಜರಾಜ ಅತ್ತಿತ್ತ ನೋಡ್ತಾನೆ. ಅವನಿಗೆ ಸ್ವಲ್ಪ ಕಾಲ ಯಾರು ನಕ್ಕಿದ್ದು ಅನ್ನೋದೇ ಗೊತ್ತಾಗಲಿಲ್ಲ. ಯಾರು ನಕ್ಕಿದ್ದು ಯಾರು ನಕ್ಕಿದ್ದು ಅಂತ ಸಿಂಹಾಸನದ ಕಡೆ ನೋಡಿದಾಗ ಪ್ರತಿಮೆಗಳೇ ನಕ್ಕಿದ್ದು ಅನ್ನೋದು ಅವನಿಗೆ ತಿಳಿಯುತ್ತೆ. ಆಶ್ಚರ್ಯಗೊಂಡ ಭೋಜರಾಜ ಪ್ರತಿಮೆಗಳನ್ನೇ ಕೇಳ್ತಾನೆ, ನೀವು ಯಾರು, ಯಾಕೆ ನಗ್ತಾ ಇದ್ದೀರಾ ಅಂತ. ಆಗ ಮೊದಲನೇ ಪ್ರತಿಮೆ ಹೇಳುತ್ತೆ, ಅಯ್ಯ ಭೋಜರಾಜ, ಇದನ್ನು ಯಾರ ಸಿಂಹಾಸನ ಅಂತ ತಿಳ್ಕೊಂಡಿದೀಯಾ? ನಿನಗಿಂತಲೂ ಸಾಮರ್ಥ್ಯಶಾಲಿ, ಐಶ್ವರ್ಯವಂತ, ದಯಾಳು, ಇಡೀ ಭೂಮಂಡಲವನ್ನು ಸಪ್ತ ಸಾಗರಗಳನ್ನು ಆಳಿದ ವಿಕ್ರಮಾದಿತ್ಯ ಅನ್ನುವಂತಹ ಮಹಾರಾಜನ ಸಿಂಹಾಸನ ಇದು. ನೀನು ಸಮರ್ಥನೂ ಸಿರಿವಂತನೂ ಆಗಿದ್ದೀಯ ನಿಜ, ಆದರೆ ನಿನ್ನ ಹಾಗೆ ವಿಕ್ರಮಾದಿತ್ಯ ಅಹಂಕಾರಿಯಾಗಿರಲಿಲ್ಲ. ನೀನು ಮಹಾನಿಷ್ಠನೆಂಬ ಪ್ರತಿಷ್ಠೆನ ಹೊಂದಿದ್ದೀಯ. ಅದು ಅಲ್ಲದೆ ತನ್ನ ಸಾಧನೆಗಳ ಬಗ್ಗೆ ವಿಕ್ರಮಾದಿತ್ಯ ಜಂಬ ಪಡ್ತಾ ಇರಲಿಲ್ಲ. ಆದ್ದರಿಂದ ನೀನು ಈ ಸಿಂಹಾಸನವನ್ನು ಏರಿ ಕುಳಿತುಕೊಳ್ಳುವಂಥ ಅರ್ಹತೆ ಪಡೆದಿರೋದಿಲ್ಲ ಅಂತ ಹೇಳ್ತು. ಪ್ರತಿಮೆ ಜೀವ ತುಂಬಿಕೊಂಡು ಮುಂದೆ ಬಂದು ನಿಂತು ಹೇಳಿದ್ದನ್ನು ಕೇಳಿ ಮಹಾರಾಜ ಭೋಜನಿಗೆ ತನ್ನ ಅವಿವೇಕದ ಅರಿವು ಉಂಟಾಯಿತು. ನೀನು ಹೇಳಿದ್ದು ನನಗೇನೂ ಅರ್ಥವಾಗಲಿಲ್ಲ ಅಂತ ಪ್ರತಿಮೆಗೆ ಹೇಳ್ತಾನೆ. ಆಗ ಮೊದಲನೇ ಪ್ರತಿಮೆ ಈ ಮಹಾರಾಜ ಭೋಜನಿಗೆ ಒಂದು ಕಥೆನ ಹೇಳುತ್ತೆ. ಮೊದಲನೇ ಪ್ರತಿಮೆ ಹೇಳಿದ ಕಥೆಯನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.